ಹಲೋ, ನಮಸ್ಕಾರ.
ನಮಸ್ಕಾರ.
ನಾವೀಗ ತೀರ್ಥಹಳ್ಳಿ ತಾಲೂಕು ಅಗ್ರಹಾರ ಹೋಬಳಿ ಕೋಣಂದೂರು ಸಮೀಪದ ಹಲೇಸರ ಗ್ರಾಮದಲ್ಲಿದ್ದೀವಿ. ನಮ್ಮ ವಿಶ್ರುತ್ ಗೊಬ್ಬರವನ್ನು ಬಳಸಿರ್ತಕ್ಕಂಥ ರೈತರನ್ನ ಭೇಟಿ ಹಾಕಿ ಬಂದಿದ್ದೀವಿ. ಅವರ ಅನುಭವ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ನಿಮ್ಮ ಹೆಸರು?
ಪ್ರಭಾಕರ್ ಆಚಾರ್ಯ.
ಇದು ಯಾವ ಗ್ರಾಮ?
ತೀರ್ಥಹಳ್ಳಿ ತಾಲೂಕು ಅಗ್ರಹಾರ ಹೋಬಳಿ ಕೋಣಂದೂರು ಸಮೀಪ ಹಲೇಸರ ಗ್ರಾಮ.
ಆ, ನೀವು ನಮ್ಮ ವಿಶ್ರುತ್ ಗೊಬ್ಬರವನ್ನು ಯಾವ ಬೆಳೆಗೆ ಬಳಸಿದ್ದೀರಾ?
ಕುಂಬಳಿ.
ಆ, ಇದು ಎಷ್ಟು ಬ- ಇದೆ ಇದೀಗ?
ಇದು ಒಂದು ಎಕರೆ ಇದೆ.
ಒಂದು ಎಕರೆ ಇದೆ. ಇದಕ್ಕೆ ನಮ್ಮ ವಿಶ್ರುತ್ ಗೊಬ್ಬರವನ್ನು ನೀವು ಎಷ್ಟು ಬಳಸಿದ್ದೀರಾ?
ಎರಡು ಮೂಟೆ.
ಎರಡು ಮೂಟೆ ಬಳಸಿದ್ದೀರಾ. ಎರಡು ಬೋನ್ ವೀಲ್ ಗೊಬ್ಬರವನ್ನು ಎರಡು ಮೂಟೆ ಹಾಕಿದ್ದೀರಾ.
ಹಾಂ, ಎರಡು ಮೂಟೆ. ಹ್ಞೂ.
ಆ ನಂತರದ ಹಾಗೆ ನಿಮಗೆ ಬೇರೆ ಗೊಬ್ಬರಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಈ ವಿಶ್ರುತ್ ಗೊಬ್ಬರದ ಬಗ್ಗೆ ನೀವು ಏನು ಹೇಳ್ಬೋದು?
ಹ್ಞೂ. ಅಲ್ಲ, ಬೇರೆ ಆ ಗೊಬ್ಬರಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ.
ಹ್ಮ್
ಈ ಗೊಬ್ಬರದಲ್ಲಿ ಗಿಡ ಭಾಳ ಚೆನ್ನಾಗಿ ಬಂದಿದೆ.
ಹ್ಮ್
ಆ ಗೊಬ್ಬರ ಹಾಕಿದ್ರೆ ಒಂದು ವಾರ ಹದಿನೈದು ದಿವಸಕ್ಕೆ ಗಿಡ ಕಪ್ಪಾಗಿರ್ತವೆ, ಆಮೇಲೆ ಗಿಡ ಕೆಂಪಾಗ್ತವೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಆ ರೀತಿ ಇಲ್ಲ, ಗಿಡ ಭಾಳ ಚೆನ್ನಾಗಿ ಉದ್ದ ಬಂದಿದೆ, ಹೂವು ಭಾಳ ಬಂದಿದೆ, ಮತ್ತು ಮಿಡಿನೂ ಬಂದಿದೆ, ಕಾಯಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಬರೋದಿದೆ, ಮುಕ್ಕಾಲು ಭಾಗ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ. ಅದರಿಂದ ಭಾಳ ಉಪಯೋಗ ಇದೆ.
ಹಾಂ ಹಾಂ.
ಹ್ಞೂ.
ಈಗ ನಮ್ಮ ಲಿಕ್ವಿಡ್ನ ನೀವು ಹಾಕಿದ್ದೀರಿ, ಒನ್ ಟೈಮ್ ಹಾಕಿದ್ದೀರಾ, ಎರಡು ಲೀಟ್ರ್ ಹಾಕಿದ್ದೀರಾ.
ಹಾಂ. ಹ್ಞೂ, ಎರಡು ಲೀಟ್ರ್ ಹಾಕಿ. ಹ್ಞೂ.
ಹೌದು.
ಹ್ಞೂ.
ಈಗ ಮತ್ತೆ ಇನ್ನೊಂದು ಟೈಮ್ ನೀವು ಹಾಕ್ಬೇಕಂತಿದ್ದೀರಾ. ಈಗ ಎರಡು ಲೀಟ್ರ್ ತಂದಿದ್ದೀನಿ ನಾನು. ಇದನ್ನು ನೀವು ಹಾಕಿದಾಗ ನಿಮ್ದು ಏನು ಕಾಯಿ ಈಗ ಕಟ್ಟಕ್ಕೆ ಸ್ಟಾರ್ಟ್ ಆಗಿದೆ, ಹೂ ಬಿಟ್ಟು ಕಾಯಿ ಕಟ್ಟಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನೂ ಚೆನ್ನಾಗಿ ಗ್ರೌತ್ ಬರುತ್ತೆ.
ಹ್ಞೂ.
ಅದಕ್ಕಾಗಿ ಮತ್ತೆ ಎರಡು ಲೀಟ್ರ್ ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ.
ಹಾಗೆ ಇದು ನೀನು ಹಾಕ್ಕೊಂಡ ಅನುಭವದಲ್ಲಿ ಬೇರೆ ರೈತರಿಗೆ ನೀವು ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ಬೇರೆ ರೈತ್ರಿಗೆ ಈಗ ನಮ್ಮದು ಲೆಕ್ಕ ಹಾಕೊಂಡ್ರೆ ಬೇರೆ ರೈತರು ಮಾಡ್ಬೋದು ಒಳ್ಳೆ ರೀತಿ ಇದನ್ನು.
ಹ್ಮ್ ಹ್ಮ್
ಇದರಿಂದ ಏನು ತೊಂದರೆ ಏನು ಬರಲ್ಲ ಗಿಡಕ್ಕೆ, ಯಾವ ಗಿಡಕ್ಕೂ.
ಹ್ಮ್ ಹ್ಮ್
ಇದನ್ನು ಉಪಯೋಗಿಸ್ಬೋದು. ಅದು ನಮ್ಮ ಹತ್ರ ಈ ಮಾಹಿತಿ ಕೇಳಿದರೆ ನಾವು ಆ ರೀತಿ ಹೇಳ್ತೀವಿ, ಅದರಲ್ಲಿ ಏನು ಇದಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ನೋಡಿ, ನಿಮ್ಮ ಬೆಳೆನೆ ಇಲ್ಲಿ ನೋಡಿ, ಇದೀಗ ಮಿಡಿ ಚ ಈಗ ಬಂದಿದೆ, ಹೀಗೆ ಗ್ರೌತಲ್ಲಿದೆ.
ಅವ್ರು ಬೇಕಾದ್ರೆ ಬಂದು ನೋಡೋದು ನೋಡಲಿ. ಹ್ಞೂ. ಹ್ಞೂ. ಹ್ಞೂ.
ಇನ್ನು ಇನ್ನು ಶುರು, ಇದು ಸ್ಟಾರ್ಟಿಂಗ್ ಆಗ್ತಾ ಇರೋದು.
ಹ್ಞೂ. ಹ್ಞೂ. ಹ್ಞೂ.
ಇದರಲ್ಲೂ ಹೀಗೆ ಬಂದಿದೆ, ಬಳ್ಳಿನೂ ದಪ್ಪ ಹೋಗ್ತಾ ಇದೆ.
ಹ್ಞೂ.
ಮತ್ತೆ ನೀವು ಹೇಳಿದಾಗೆ ಇದು ಹಸಿರು ಇದೆ.
ಹ್ಞೂ.
ಈಗ ಎಲ್ಲೇ ಗಿಡ ನೋಡಿದ್ರು ಹಸಿರಾಗೆ ಮುಂದೆ ಹೋಗ್ತಾ ಇದೆ ಬಿಟ್ರೆ ಎಲ್ಲೂ ಗಿಡಗಳು ಕುಂಠಿತ ಆಗಿರ್ತಕ್ಕಂಥ ವಿಚಾರ ಎಲ್ಲೂ ಇಲ್ಲ.
ಹ್ಞೂ. ಹ್ಞೂ.
ಹಾಗೆ ನೀವು ಹೇಳಿದಾಗೆ ಇಲ್ಲೇ ಕಾಣ್ತಾ ಇದೆ. ಬೇರೆ ರೈತರು ಸಹಿತ ಬಂದು ಇವರ ಬೆಳೆಯನ್ನು ನೋಡಿದ್ರೆ ಒಂದು ಎಕರೆಯಲ್ಲಿ ಕುಂಬಳ ಬೆಳೆದಿದ್ದಾರೆ, ಉತ್ತಮ ಫಲಿತಾಂಶ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇನ್ನು ಹೂವು ಇದು ಸ್ಟಾರ್ಟಿಂಗ್ ಆಗಿದ್ರಿಂದ ಇನ್ನು ಹೋಗ್ತಾ ಹೋಗ್ತಾ ಇದು ಇಂಪ್ರೂವ್ಮೆಂಟ್ ಆಗ್ತಾನೆ ಹೋಗುತ್ತೆ ಅಂತ ನಮ್ಮ ರೈತರ ಒಂದು ಭರವಸೆಯ ಮಾತಾಗಿ ವಿಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಸಹಿತ ನಮ್ಮ ವಿಶ್ರುತ್ ಗೊಬ್ಬರಗಳನ್ನ ಬಳಸಿ ಉತ್ತಮ ರೀತಿಯಲ್ಲಿ ಇಳುವರಿ ಪಡ್ಕೊಂಡು ಉಳಿದ ನಿಮ್ಮ ಅಕ್ಕಪಕ್ಕದ ರೈತರಿಗೆ ಒಳ್ಳೆಯ ಈ ಏನು ಇದು ಈ ರೈತರು ಹೇಳಿದಾಗೆ ನಾಲ್ಕು ಏನು ನಿಮ್ಮ ಗೆಳೆಯರಿಗೂ ವಿಚಾರ ಕೊಟ್ಟರೆ ಅವರು ಒಳ್ಳೆಯ ರೀತಿಯಲ್ಲಿ ಇದರ ಅನುಭವ ಪಡ್ಕೊಂಡು ಉತ್ತಮ ಇಳುವರಿ ಪಡ್ಕೊಂಡು ಅವರ ಏನು ಹಿಂದೆ ಏನು ಅವರ ಬೆಳೆಯಲ್ಲಿ ಇಳುವರಿ ಸಿಗ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿತ್ತು, ಈ ಗೊಬ್ಬರದಿಂದ ಉತ್ತಮ ರೀತಿಯಲ್ಲಿ ಸಿಗುತ್ತೆ ಅನ್ನೋ ನಂಬಿಕೆ ಇಟ್ಟು ಅವರು ಸಹಿತ ಬಳಸಿದ್ದೇ ಹೌದಾದರೆ ಅವರ ಬೆಳೆಯಲ್ಲಿ ಉತ್ತಮವಾದ ಇಳುವರಿ ಪಡ್ಕೊಂಡು ಅವ್ರಿಗೇನು ಅವರ ಶ್ರಮಕ್ಕೆ ಏನು ಫಲಿತಾಂಶ ಸಿಗಬೇಕು ಅದು ಈ ಗೊಬ್ಬರದಲ್ಲಿ ಸಿಗ್ತಾ ಇದೆ ಅಂತ ಈ ನಮ್ಮ ರೈತರು ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ನಮ್ಮ ವಿಶ್ರುತ್ ಗೊಬ್ಬರವನ್ನು ಬಳಸ್ಕೊಂಡು ಈ ಲಿಕ್ವಿಡನ್ನು ಅಷ್ಟೇನೆ ನೀವು ಬೇರೆ ಬೆಳೆಗೂ ಬರುತ್ತೆ, ಎಲ್ಲ ಬೆಳೆಗೂ ಬಳಸ್ಕೊಳೋ ರೀತಿಯಲ್ಲಿ ಉತ್ತಮವಾದ ಫಲಿತಾಂಶ ಪಡ್ಕೊಳ್ಬೇಕಂತ ಹೇಳ್ತಾ ನಮ್ಮ ರೈತರಿಗೆ ಏನು ಇಷ್ಟು ಹೊತ್ತು ಅವರ ಅನಿಸಿಕೆ ಮತ್ತು ಅವರು ಬೆಳೆದಿರ್ತಕ್ಕಂಥ ಬೆಳೆಯಲ್ಲಿ ಬಂದು ನಾವೊಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕೆ ಧನ್ಯವಾದಗಳು.